ಮಾತು ಮತ್ತು ಕಾಂಟ್ಯಾಕ್ಟ್ಸ್ ಇಂದ ಏನು ಬೇಕಾದರೂ ಸಾಧಿಸಿ ತೋರಿಸ್ಬೋದು ಅನ್ನೋದನ್ನ ನೀವು ಪ್ರೂವ್ ಮಾಡಿದ್ರಿ sir. Hats off to you.
Public, politician, businessman, ಈ ಮೂರು ಜನಕ್ಕೆ ಸೇತುವೆ ನೀವು. ಈ ಸೇತುವೆ ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ಕ್ಯೂರಿಂಗ್ ಚೆನ್ನಾಗಾಗ್ಬೇಕು.
ಕ್ಯೂರಿಂಗ್ ಚೆನ್ನಾಗಿ ಆಗ್ಬೇಕು ಅಂದ್ರೆ ತಾವು ಇನ್ನೊಂದು 90 ಹಾಕ್ಲೇಬೇಕು.
ಬೇಡಿ ಬೇಡಿ, 90 ಅಂತ ಹೇಳಿ ನಾವು ಹಾಕ್ಬಿಟ್ರೆ ನಮ್ಮ ವೀಕ್ನೆಸ್ ನಿಮ್ಗೆ ಗೊತ್ತಾಗೋಗ್ಬಿಡುತ್ತೆ. ಹೊರಡ.
ತಗೊಳ್ಳಿ ನಿಮ್ ಕಮಿಷನ್. ನಮ್ ಸಂಬಂಧ ಹೀಗೆ ಇರಲಿ.
Thank you so much. Enjoy ಮಾಡಿ.
Good job.
Good night.
I. ಮಗನೇ, ಈ ದುಡ್ಡೆಲ್ಲ ನಿಂದೆ. ನಿನ್ನ ನಂತರ ಬಕೆಟ್ ಹಿಡಿಬಾರ್ದು, ಗೋಲ್ಡನ್ ಸ್ಪೂನ್ ಇಟ್ಕೊಂಡು ಕಿಂಗ್ ಥರ ಇರಬೇಕು. ಆ ಏನ್ ಸೂಪರ್ ಆಗವ್ ನನ್ನ ಮಗ. ನಿಮ್ಮಮ್ಮ ಏನು ಕಮ್ಮಿನಾ?
ಏಯ್, ಯಾಕೋ ಎದ್ದೆ?
ಮಮ್ಮಿ, ಏನೋ ಬ್ಯಾಡ್ ಸ್ಮೆಲ್ ಬಂತು.
ಮುತ್ಕೊಟ್ರಾ?
ನಿಮ್ಮಮ್ಮನ ಕೊಟ್ಟಾಗ ಹೇಳಿಲ್ವಲ್ಲ?
ಅಪ್ಪ, ನಾನೊಂದು ಕೇಳ?
ಕೇಳು.
ರಾತ್ರಿ ಮಲ್ಗೋವಾಗ ಇಬ್ರು ಅಕ್ಕಪಕ್ಕ ಮಲ್ಗಿರ್ತೀರ, ಬೆಳಗ್ಗೆ ಆದ್ರೆ ನನ್ನನ್ನೇ ಪಕ್ಕಕ್ಕೆ ಹಾಕಿರ್ತೀರ, ಯಾಕೆ?
ಹೇಳ್ರಿ, ಕೇಳ್ತಿದಾನೆ.
ಅದಾ ಸ್ವಲ್ಪ ಸೆಕೆ ಅಲ್ವಾ, ಅದಕ್ಕೆ ನಿನ್ನ ಪಕ್ಕಕ್ಕೆ ಜಂಪ್ ಹೊಡ್ಬಿಡ್ತೀನಿ ಅಷ್ಟೇ.
ಅಪ್ಪ, ನಂಗೆ ಇನ್ನೊಂದು ಡೌಟು.
ಏಯ್, ಬಾಯ್ ಮುಚ್ಕೊಂಡ್ ಮಲ್ಕೋ. ತಗೊಳ್ರಿ.
ಮಲ್ಕೊಳಪ್ಪ. ಬಾರೆ ಬಿಟ್ರೆ 100 ಕ್ವಶನ್ಸ್ ಕೇಳ್ಬಿಡ್ತಾರೆ, ನಾವ್ ಎಸ್ಕೇಪ್. ಆಮೇಲೆ ಇನ್ನೊಂದು ಮಗು ಆಗ್ಬಿಟ್ರೆ ನಿನ್ ಮಗನ್ ಪ್ರಶ್ನೆಗೆ ಉತ್ತರ ಸಿಗ್ಬಿಡುತ್ತಲ್ವಾ? ಹೆಂಗಸ್ರ ಆಸೆ ಇದ್ರೆ ಡೌ ಮಾಡ್ತಾರೆ.
ಗಿರ್ಜಾ, ಈ ಸಾರಿ ಬೆಳೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ಕಣೆ.
ಹೌದು ರೀ.
ಭೂಮಿ ತಾಯಿ ತನ್ನ ಮಕ್ಕಳನ್ನ ಯಾವತ್ತೂ ಕೈ ಬಿಡಲ್ಲ. ಮಗಳ ಮದುವೆನ ಅಚ್ಚುಕಟ್ಟಾಗಿ ಮಾಡ್ಬೋದು.
ಹೌದ್ರಿ, ನನ್ ಮನ್ಸಲ್ಲೂ ಅದೇ ಯೋಚನೆ ಇತ್ತು. ದೇವ್ರ ದಯೆಯಿಂದ ಎಲ್ಲ ಒಳ್ಳೇದಾದ್ರೆ ಅಷ್ಟೇ ಸಾಕು.
ಆಗುತ್ತೆ ಬಿಡೆ. ಪರಮಾತ್ಮ.
ಈ ಜಾಗದಲ್ಲೇ ನಾವು ಫ್ಯಾಕ್ಟ್ರಿ ಕನ್ಸ್ಟ್ರಕ್ಟ್ ಮಾಡಬೇಕು. ಈ ಕಡೆ 25 ಎಕರೆ ಪರ್ಚೇಸ್ ಮಾಡಿದ್ದೀನಿ. ಈ ಕಡೆ 20 ಎಕರೆ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿದೆ. ಈ ಮಧ್ಯದಲ್ಲಿದಲ್ಲ 5 ಎಕರೆ ಎಷ್ಟು ದುಡ್ಡು ಕೊಡ್ತೀನಿ ಅಂದ್ರೂ ಈ ಜಮೀನು ಓನರು ಕೊಡಲ್ಲ ಅಂತಿದ್ದಾನೆ. ಛೇ,
ಅದಕ್ಕೆ ಯಾಕಣ್ಣ ತಲೆ ಕೆಡ್ಸ್ಕೋತೀಯ? ಒದ್ದು ಹೊರಗಡೆ ಹಾಕಿದ್ರೆ ಹೇಳ್ದಂಗೆ ಕೇಳ್ತಾರೆ. ಅವ್ರನ್ನೆಲ್ಲ ಎದುರಿಸಿ ರಿಜಿಸ್ಟ್ರೇಷನ್ ಮಾಡಿಸ್ಕಣ ಬಿಡು.
ಅಣ್ಣ, ನೀವು ಹೂ ಅನ್ನಿ, ಆ ನನ್ನ ಮಕ್ಕಳನ್ನು ಒದ್ದು ಹೊರಗಡೆ ಹಾಕ್ತೀನಿ.
ಏಯ್, ಬಾಯಿ ಮುಚ್ಚು. ದೇಶಕ್ಕೆ ಅನ್ನ ಹಾಕೋ ರೈತರವರು, ಅವ್ರ ಶಾಪ ತಟ್ಟಿದ್ರೆ ನಮ್ಗೆ ಒಳ್ಳೇದಾಗಲ್ಲ. ಈ ಕೆಲಸ ಎಲ್ಲಿ ಹೇಗೆ ಮಾಡಬೇಕು ಅಂತ ನನಗೆ ಗೊತ್ತು. ಅದಕ್ಕೆ ಸಂಬಂಧಪಟ್ಟ ಆಫೀಸರ್ ಹತ್ರ ನಾನು ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ. ಅವ್ರು ಈ ಕೆಲಸ ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವ್ರು ನಮ್ಮ ಸಮುದಾಯದವರು. ಇಲ್ಲಿ ಜಾತಿ <laughs> ಕೆಲಸ ಮಾಡೇ ಮಾಡುತ್ತೆ.
ಏನೋ ಮಾಡ್ರಪ್ಪ, ನನಗಂತೂ BP ಜಾಸ್ತಿ ಆಗೋಗ್ಬಿಟ್ಟಿದೆ. ಬನ್ನಿ ಹೋಗೋಣ.
ಬಾರ.
ನನ್ನ ಮಕ್ಕಳು ರಾಮಣ್ಣನ ಜಮೀನ್ ಕಿತ್ಕೊಳ್ಳೋ ತನಕ ಬಿಡಲ್ಲ ಅನ್ಸತ್ತೆ.
ನೋಡು ನೋಡು, ಜಾತಿ ಜಾತಿ ಅಂತ ಎಗರಾಡ್ತಾ ಇದ್ದೆ. ಯಾವ ಟಿವಿಲಿ ನೋಡಿದ್ರು ಯಾವ ಪೇಪರ್ ನೋಡಿದ್ರು ಅವನೇ ನ್ಯೂಸ್.
ಅಂತ ಸ್ಟ್ರಿಕ್ಟ್ ಆಫೀಸರ್ನ ಜಾತಿ ಅಡ್ಡ ಇಟ್ಕೊಂಡು ಡೀಲ್ ಮಾಡ್ತೀನಿ ಅಂತೀಯ? ಅಷ್ಟು ಸುಲಭವಾಗಿ ವರ್ಕೌಟ್ ಆಗಲ್ಲಮ್ಮ.
ಏನ್ ಮಾಡೋದು ಇವಾಗ?
ಇವ್ರಿಗೆಲ್ಲ ಡೈರೆಕ್ಟಾಗಿ ಊಟ ಮಾಡೋದು ಇಷ್ಟ ಆಗಲ್ಲ ಅನ್ಸುತ್ತೆ. ಇಂಡೈರೆಕ್ಟಾಗಿ ಮಾಡಿಸೋಣ.
ಏನೋ ಮಾಡ್ರಪ್ಪ, BP rice ಆಗ್ತಾ ಇದೆ.
ಎಷ್ಟು ವರ್ಷದಿಂದ ಡೀಲ್ ಮಾಡ್ತಾ ಇದೀವಿ. ಆ ಡೀಲು ಈ ಡೀಲು ಅಂತ ಡೀಲ್ ಅಂತಾನೆ ಹೆಸರಿಟ್ಕೊಂಡ್ಬಿಟ್ಟಿದ್ಯಾ? ಹೆಂಗ್ ಹಿಡಿಬೇಕು, ಎಲ್ಲ ಹಾಕ್ಬೇಕು, ಎಲ್ಲಿ ಎತ್ಬೇಕು ಅನ್ನೋ ಪರಿಜ್ಞಾನ ಇಲ್ಲ ನಿನಗೆ. 8ನೇ ಕ್ಲಾಸ್ ಹುಡುಗನಿಗಿಂತ ಕಡೆ ಆಗೋಯ್ತಲ್ಲ ನಿನ್ ಬಾಳು. ನೋಡೋ, ಈ ತಿಂಗಳು ಬೇಕಾದಷ್ಟು ಕೆಲಸ ಇದೆ. ನಿನ್ನೇನಾದ್ರೂ ಬಗಲಲ್ಲಿ ಇಟ್ಕೊಂಡ್ರೆ ಬೂಟ್ ನೆಕ್ಕಿಸ್ಬಿಡ್ತೀಯ. ಕಣ್ಣು ಕಾಣಿಸ್ಬೇಡ, ಕಾಣಿಸಿದ್ರೆ ತಿಥಿ ಮಾಡಾಕ್ಬಿಡ್ತೀನಿ, ಎಗರ್ಕೊಳ್ಳೋ.
ಇಷ್ಟು ದಿವಸ ಉಚ್ಚೆಗೆ ಹೋಗ್ಬೇಕಾದ್ರು ಕಾಗ್ ಹೋಗ್ಬೇಕಾದ್ರು ಈ ಡೀಲ್ ಬೇಕಾಗಿತ್ತು, ಈಗ ಸಡನ್ ಆಗಿ ಬೇಕಾಗಿಲ್ಲಲ್ಲ. ಹೇಳ್ತೀನಿ ಕೇಳಿಸ್ಕೊ. ನೀನು ಕೆಣಕಿರೋದು ಪ್ರೀಪೇಯ್ಡ್ ಸಿಂಹನಲ್ಲ, ಪೋಸ್ಟ್ ಪೇಯ್ಡ್ ಸಿಂಹನಲ್ಲ, ಲೈಫ್ ಟೈಮ್ ವ್ಯಾಲಿಡಿಟಿ ಇರೋ ಈ ಸಿಂಹನ. ಬೇಟೆ ಸ್ಟಾರ್ಟ್. ಒಂದು ನೀನಿರ್ಬೇಕು, ಇಲ್ಲ ನಾನಿರ್ಬೇಕು.
ಅಯ್ಯ ನಿಂತು
ಇರ್ಲಿ ಇರ್ಲಿ, ಬರೀ ಒಂದೇ ತಿಂಗಳಲ್ಲಿ ಮಾಡಿ ತೋರಿಸ್ತೀನಿ. ಏ mister, how can you deal without this deal? I see you.
ಶುಭ ಶಕುನ, ನಮ್ ಕೆಲಸ ಆಗುತ್ತೆ. ನಮಸ್ಕಾರ ಸರ್.
Hello sir.
ಕುತ್ಕೊಳ್ಳಿ ಕುತ್ಕೊಳ್ಳಿ.
Okay sir.
Sir, ನಮ್ಮ ಕೆಲಸ ಆಗುತ್ತಾ ಸರ್?
ಸಾಹೇಬ್ರು ಬಂದವ್ರೆ, ನಿಮ್ಮ ಆಫರ್ ಏನು?
ಸರ್, 3 ಆದರೆ ಓಕೆ ಸರ್.
ಕಷ್ಟ. ನಾನು ಹೇಳಿಲ್ವಾ ಸಾಹೇಬ್ರು ಓಕೆ ಆಗಲಿಲ್ಲ.
ಸರ್, ಒಂದೊಂದು ಬೀಜ ನಿಮ್ಮ ಬಾಯಿಗೆ ಹೋಗ್ತಾ ಇದ್ರೆ ನಮ್ದು ಬಾಯಿಗೆ ಬಂದಂಗಾಗುತ್ತೆ. ಪ್ಲೀಸ್ ಇನ್ನೊಂದು ಬೀಜ ತಿನ್ಬಿಡಿ ಸರ್.
ಸರಿ ಬರಲಿಲ್ಲ.
ಈ ಕಡಲೆ ಬೀಜ ಬುಲೆಟ್ಗಿಂತ ಡೇಂಜರ್ ಅಪ್ಪ, ಬಿಪಿನ ರೈಸ್ ಮಾಡ್ಬಿಡುತ್ತೆ.
ತಿಂದ ಮೇಲೆ ಬರೋ ಬಾಂಬು ಅದಕ್ಕೆ ನಾ ಡೇಂಜರು, ಹೊಗೆನೆ ಹಾಕ್ಸ್ಬಿಡುತ್ತೆ.
ಸರ್, ಇನ್ನು ಒಂದೇ ಒಂದು ತಿನ್ಬಿಟ್ಟು ಫೈನಲ್ ಮಾಡ್ಬಿಡಿ ಸರ್.
ನೋಡೋಣ. 5ಕ್ಕೆ ಡೀಲ್ ಓಕೆ.
ಹಾಂ
ಸಾಹೇಬರು ಒಪ್ಕೊಂಡಿದ್ದಾರೆ, ನೀವು ರೆಡಿಯಾಗಿ.
ಹಾಂ ಸರ್.
ಫೈಲ್ನ ಇಲ್ಲಿ ಕೊಡಿ.
Okay sir.
ಕ್ಯಾಶ್ನ ಕಾರಲ್ಲಿ.
ಸರಿ ಸರ್, ತಗೊಳ್ಳಿ.
Thank you.
ಏನಾಯ್ತಪ್ಪ?
ನಿಮ್ಮ ಅಣ್ಣ ನಂಬ್ಕೊಂಡು ನೀವೇ ಮಣ್ಣಾಗ್ಬಿಟ್ರಲ್ರಿ.
ಅಮ್ಮ,
ಅನ್ನ ಕೊಡೋ ರೈತನಿಗೆ ಬದುಕೋಕ್ ಬಿಡಲ್ಲ ಈ ಸಮಾಜ. ಅವ್ರು ಕೇಳ್ದಾಗ್ಲೇ ಜಾಗ ಕೊಟ್ಟಿದ್ದಿದ್ರೆ ನೀವಾದ್ರೂ ಬದುಕಿರ್ತಿದ್ರಿ. ಅಯ್ಯೋ ದೇವ್ರೇ, ನಾನೇನ್ ಮಾಡ್ಲಪ್ಪ?
ಅಪ್ಪ, ಒಂದಿಷ್ಟು ನೀರು ಕೊಡ್ತೀರಾ ಕುಡಿಲಿಕ್ಕೆ?
Excuse me sir, birth certificate ಬೇಕಾಗಿತ್ತು.
ಹಾ, ಏನು ಬೇಕಾಗಿಲ್ಲ, ಇದೊಂದಿದ್ರೆ.
ಅದಕ್ಕೆ ಏನೇನು ಬೇಕು? ಎಷ್ಟಾಗುತ್ತೆ ಸರ್?
3,000.
1 2 3 4 5 6. ಹಾಂ, ತಗೊಳ್ಳಿ ಸರ್.
10 ನಿಮಿಷ ಸರ್, ಕಾಫಿ ಕುಡಿಯೋಷ್ಟರಲ್ಲಿ ಮಾಡ್ಕೊಡ್ತೀನಿ. ಏಯ್, ಇವ್ರಿಗೊಂದು ಕಾಫಿ ತಂದ್ಕೊಡ.
Thank you sir.
ಹೇಳಿ ಮೇಷ್ಟ್ರೆ, ನಿಮಗೇನಾಗಬೇಕಾಗಿತ್ತು?
ನನಗೂ ಒಂದು ಬರ್ತ್ ಸರ್ಟಿಫಿಕೇಟ್ ಬೇಕಾಗಿತ್ತು.
ನೋಡಿ ಮೇಷ್ಟ್ರೆ, ನಿಮ್ಮ ಎದುರುಗಡೆನೆ ಅವರು 3,000 ರೂಪಾಯಿ ಕೊಟ್ಟರು. ನೀವು ಮೇಷ್ಟ್ರು ಅಂತ ಹೇಳ್ತಾ ಇದ್ದೀನಿ, 1,000 ರೂಪಾಯಿ ಕೊಡಿ, ಈಗಲೇ ಕೊಡ್ತೀನಿ.
ನಾನು 1 ರೂಪಾಯಿನೂ ಕೊಡಲ್ಲಪ್ಪ.
ಓಹೋ, ನೀವು ಆ ದೇಶದವರಾ? ಒಂದು ಕೆಲಸ ಮಾಡಿ, ನೀವು ಹುಟ್ಟಿದೂರಿಗೆ ಹೋಗಿ ಅಲ್ಲಿ ತಹಸೀಲ್ದಾರಿಂದ ಒಂದು ಲೆಟ್ರ್ ತಗೊಂಡು ಬನ್ನಿ, ಆಮೇಲೆ ನೋಡೋಣ.
ಆಹಾ, ನೀವು ಕೇಳಿದಷ್ಟು ಕೊಟ್ಟರೆ ಯಾವ ಲೆಟ್ರು ತರಬೇಕಾಗಿಲ್ಲ ಅಲ್ವಾ? ಆಯಿತು, ಆ ಲೆಟ್ರೆ ತರ್ತೀನಿ.
ಹ್ಮ್.
ಸಮಾಜದಲ್ಲಿ ಲಂಚಕೋರ್ತನ ಬೆಳೀತಾ ಇಲ್ಲ, ನಿನ್ನಂಥವ್ರು ಗೊಬ್ಬರ ಹಾಕಿ ಬೆಳೆಸ್ತಾ ಇದ್ದಾರೆ.
ಹಾ, ಏನಂದ್ರಿ ಯಜಮಾನ್ರೆ?
ಏನೂ ಇಲ್ಲಪ್ಪ, ನಿಂದೇನೂ ತಪ್ಪಲ್ಲ. ಒಳ್ಳೇದಕ್ಕೆ ಸಮಾಜನೇ ಕಿವುಡಾಗ್ಬಿಟ್ಟಿದೆ.
ಅಲ್ಲ, ಅಂತ ತಪ್ಪು ನಾನೇನ್ ಮಾಡಿದೆ?
ಮಾಸ್ಟ್ರೆ, ನೀವೇನಿಲ್ಲಿ?
ಇಲ್ಲೊಬ್ಬರು ಕೆಲಸ ಮಾಡೋರಿಲ್ಲ, ಒಬ್ಬರಿಗೂ ಜವಾಬ್ದಾರಿ ಇಲ್ಲ. ನನ್ನ ಕತೆ ಬಿಡು, ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರಾ?
ಮನೇಲೆಲ್ಲ ಚೆನ್ನಾಗಿದ್ದಾರೆ ಮಾಸ್ಟ್ರೆ, ನಿಮ್ಮ ಆಶೀರ್ವಾದದಿಂದ.
ಅವರೆಲ್ಲರಿಗೂ ನಾನು ಕೇಳಿದೆ ಅಂತ ಹೇಳು.
ಬನ್ನಿ ಮಾಸ್ಟ್ರೆ, ಡ್ರಾಪ್ ಮಾಡ್ತೀನಿ.
ಇವತ್ತೇನು ಡ್ರಾಪ್ ಮಾಡ್ತೀಯಾ? ನಾಳೆಗೆ ಯಾರಪ್ಪ ನಾನು ಡ್ರಾಪ್ ಮಾಡೋರು? ಇದೆಲ್ಲ ನನಗೆ ಅಭ್ಯಾಸ ಆಗಿದೆ, ಬರ್ತೀನಿ. ಈ ವ್ಯವಸ್ಥೆ ಯಾವಾಗ ಸರಿ ಹೋಗುತ್ತೋ, ಯಾರು ಸರಿ ಮಾಡ್ತಾರೋ?